ಇದೇ ನಾಡು ಇದೇ ಭಾಷೆ ಎಂದೆಂದೂ ನಮ್ಮದಾಗಿರಲಿ. ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ.
ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ಬಂದು ಗಣರಾಜ್ಯೋತ್ಸವ. ಎಲ್ರಿಗೂ ಕೂಡ ಗಣರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಇವತ್ತಿಂದು ಏನಪ್ಪ ಅಂದರೆ ನನ್ನ ಲೈಫ್ನ ಬಗ್ಗೆ ಹೇಳ್ತಾ ಇದ್ದೀನಿ. ಯಾಕೆ ಗೊತ್ತಾ, ನಂದು ಸ್ಕೂಲ್ ಡೇಸಿಂದನೂ ತುಂಬ ಚೆನ್ನಾಗಿಯೇ ಓದ್ಕೊಂಡು ಬಂದಿದ್ದೆ ನಾನು. ಗಣರಾಜ್ಯೋತ್ಸವ ಬಂತು ಅಥವಾ ಸ್ವತಂತ್ರ ದಿನಾಚರಣೆ ಬಂತು ಅಂದರೆ ನಾನು ನಮ್ಮ ಸ್ಕೂಲಲ್ಲೆಲ್ಲ ಚೆನ್ನಾಗಿ ಪಿ ಟಿ ಮಾಸ್ಟರ್ ಅಂತ ಇದ್ದರು, ಹೇಮಂತ್ ಸರ್. ಇವಾಗಲೂ ಕೂಡ ನಾನು ನೆನೆಸ್ಕೊತೀನಿ, ಯಾಕಂದರೆ ಅವ್ರು ನನ್ನ ಪಾಲಿನ ದೇವರಂದ್ರೂ ತಪ್ಪಿಲ್ಲ. ಯಾಕಂದರೆ ನಾನು ಸ್ಕೂಲಲ್ಲಿ ಆ್ಯಾವ್ರೇಜಲ್ಲಿ ಓದ್ತಿದ್ದೆ. ಯಾಕೆ ಸುಳ್ಳು ಹೇಳಬೇಕು ಅಂದರೆ ಸ್ಟಾರ್ಟಿಂಗಲ್ಲಿ ಆ್ಯಾವ್ರೇಜಾಗಿ ಓದ್ತಿದ್ದೆ. ಸೊ ಈ ಥರ ತುಂಬ ಜಾಣ್ರಿರೋ ವಿದ್ಯಾರ್ಥಿಗಳನ್ನು ಫೋಕಸ್ ಮಾಡೋಕ್ಕಿಂತ ಅವರು ಏನು ಓದ್ತಾ ಇರಲಿಲ್ವೋ ಅಥವಾ ಮಿಡ್ಲಲ್ಲಿ ಏನು ಓದ್ತಾ ಇದ್ರೋ ಅಂಥವ್ರನ್ನ ಸ್ಕೂಲಿನ ಬಗ್ಗೆ ಹೇಳ್ತಾ ಇದ್ದೆ. ಸೊ ಒಂದು ಕಾಲ್ ಬಂತು ಅಂತ ಹೊರಗಡೆ ಹೋದೆ. ಅವ್ರನ್ನ ಇವಾಗಲೂ ನೆನೆಸ್ಕೊತೀನಿ. ಅವರು ಜಾಸ್ತಿ ಅದು ಸ್ಕೂಲ್ ಆದಮೇಲೆ ಮೀಟೇ ಮಾಡಿಲ್ಲ ನಾನು. ಸ್ಕೂಲ್ ಫ್ರೆಂಡ್ಸ್ನೂ ಅಷ್ಟೇ. ಯಾಕಂದರೆ ನಮ್ಮೂರು ಬಂದು ಅಲ್ಲಿ ಉಕ್ಕಡಗಾತ್ರಿ ಹತ್ರ ಕೋಟಿಯಾಳ ಅಂತ ಅಲ್ಲಿ ಓದಿದ್ದು ನಾನು. ಸೊ ಇಲ್ಲಿ ಗಂಡನ ಮನೆ ಬಂದು ಬಳ್ಳಾರಿ ಡಿಸ್ಟಿಕ್ ಹತ್ರ ಕೊಟ್ಟಿದ್ದಾರೆ. ಸೊ ಅಲ್ಲಿ ಇಲ್ಲಿಂದ ಅಲ್ಲಿಗೆ ತುಂಬ ದೂರ ಇರುತ್ತೆ. ಸೊ ಹಾಗಾಗಿ ಈಗಲೂ ಕೂಡ ನೆನೆಸ್ಕೊತೀನಿ. ಅವರು ರಾಣೆಬೆನ್ನೂರವರು, ನಮ್ಮ ಸರ್ ಹೇಮಂತ್ ಸರ್ ಅಂತ. ಇವಾಗಲೂ ನೆನೆಸ್ಕೊತೀನಿ ಅವ್ರನ್ನ. ಅವ್ರು ನನ್ನ ಪಾಲಿನ ದೇವರು ಅಂದರೂ ತಪ್ಪಾಗಲ್ಲ. ಯಾಕಂದರೆ ನಾನು ಆ್ಯಾವ್ರೇಜ್ ಸ್ಟೂಡೆಂಟು, ಅಂದರೆ ತುಂಬ ಏನು ಓದ್ತಾ ಇರಲಿಲ್ಲ, ಆ್ಯಾವ್ರೇಜ್ ಸ್ಟೂಡೆಂಟ್ ಆಗಿದ್ದೆ. ಅಂಥವಳು ಒಬ್ಬ ವಿದ್ಯಾರ್ಥಿನಿನ ಚೆನ್ನಾಗಿ ಓದಿ ಚೆನ್ನಾಗಿ ಪರ್ಸೆಂಟೇಜ್ ಮಾಡೋ ರೇಂಜಿಗೆ ತೊಗೊಂಡು ಬಂದು ನಿಲ್ಲಿಸಿದ್ರು. ಪಿ ಟಿ ಮಾಸ್ಟ್ರಾಗಿ ಅವರು ನಮ್ಮ ಸ್ಕೂಲಿಗೆ ಬಂದಾಗ ನಾನು ನಾಲ್ಕನೇ ಕ್ಲಾಸೇನೋ ಓದ್ತಾ ಇದ್ವಿ ನಮ್ಮ ನಮ್ಮ ಬ್ಯಾಚ್ ನಮ್ಮ ಬ್ಯಾಚಲ್ಲಿ ಚೆನ್ನಾಗಿ ಎಲ್ಲರೂ ಚೆನ್ನಾಗಿದ್ದರು ಎಲ್ಲರೂ. ಇವಾಗಲೂ ನೆನೆಸ್ಕೊತೀನಿ ನಮ್ಮ ಸ್ಕೂಲ್ ಫ್ರೆಂಡ್ಸ್ನೆಲ್ಲರ್ನೂ. ಈಗ ಚ ಎವ್ರೇಜಲ್ಲಿ ಓದೋ ಚೆನ್ನಾಗಿರೋ ವಿದ್ಯಾರ್ಥಿಗಳನ್ನ ಫೋಕಸ್ ಮಾಡ್ತಾ ಹೋಗ್ತಾರೆ ಈ ಈಗಿನ ಟೀಚರ್ಸ್ ಎಲ್ಲ. ಕೆ ಅದರಲ್ಲೂ ಕೆಲವೊಬ್ರು ಇರ್ತಾರೆ ಮಿಡ್ಲಲ್ಲಿ ಓದೋರನ್ನ ಹೈಯಲ್ಲಿ ತೊಗೊಂಡು ಬರಬೇಕು ಅಂತ ಪ್ರಯತ್ನ ಪಡೋರು. ಅಂಥವ್ರ ಲಿಸ್ಟಲ್ಲಿ ನಮ್ಮ ಸರು ಒಬ್ಬರು. ಯಾಕಂದರೆ ನಾವು ಮಿಡಲ್ ಓದ್ತಾ ಇದ್ದೆ. ಸೊ ಅಂಥ ವಿದ್ಯಾರ್ಥಿಗಳನ್ನ ನಮ್ಮ ಬ್ಯಾಚ್ ಅಂತಲ್ಲ, ನಮ್ಮ ಹಿಂದಿನ ಬ್ಯಾಚ್ ಒಟ್ಟು ನಮ್ಮ ಸ್ಕೂಲಲ್ಲಿ ಯಾರ್ಯಾರು ಓದ್ತಾಯಿದ್ರು ಅಂಥ ವಿದ್ಯಾರ್ಥಿಗಳು ಯಾರು ಓದ್ತಾಯಿದ್ರು ಅವ್ರನ್ನ ಫೋಕಸ್ ಮಾಡ್ತಾ ಇರಲಿಲ್ಲ. ಎವ್ರೇಜ್ ಸ್ಟೂಡೆಂಟು, ಬಿಲೋ ಎವ್ರೇಜ್ ಸ್ಟೂಡೆಂಟ್ನೆಲ್ಲ ಅವ್ರ ಬಗ್ಗೆ ಕಾನ್ ಮಾಡಿ ಅವ್ರನ್ನ ಮುಂದೆ ತರೋಕ್ಕೆ ನೋಡ್ತಾಯಿದ್ರು. ಹಾಗೆ ಸೇವಾದಳ ಅಂತ ಮಾಡಿದ್ದೀವಿ. ಆಮೇಲೆ ಡ್ರಿಲ್ಲು, ಡ್ರಮ್ಮು, ಹುಡುಗೀರು ಯಾವುದ್ರಲ್ಲಿ ಏನು ಮಾಡಲ್ಲ ಅಂತ ಇದ್ದರು ಅಂಥ ವಿದ್ಯಾರ್ಥಿಗಳನ್ನೆಲ್ಲರನ್ನೂ ಯಾಕೆ ಹೆಣ್ಮಕ್ಳು ಮಾಡಬಾರ್ದು, ಎಲ್ಲದರಲ್ಲೂ ಹೆಣ್ಮಕ್ಳು ಮುಂದೆ ಇರಬೇಕು ಅಂತ ಹೇಳಿ ಮುಂದೆ ತಂದರು. ಈ ಗಣರಾಜ್ಯೋತ್ಸವಕ್ಕೆ ಒಂದು ಸತಿ ರಾಣೆಬೆನ್ನೂರು ವುಮೆನ್ಸ್ ಕಾಲೇಜ್ನಲ್ಲಿ ಒಂದು ಕಾಂಪಿಟೇಷನ್ ಇತ್ತು. ಡ್ರಿಲ್ಲು, ಡ್ರಮ್ಮು ಮತ್ತು ಸೇವಾದಳ ಅಂತ ಇತ್ತು. ನಾ ಆವಾಗೆಲ್ಲ ಇವಾಗಿಲ್ಲ ಅದು. ಆಲ್ಮೋಸ್ಟ್ ಅಲ್ಲಿ ಒಂದೊಂದು ಕಡೆ ಇರುತ್ತೆ, ಒಂದೊಂದು ಕಡೆ ಇರಲ್ಲ. ಸೊ ಇತ್ತು. ಅದರಲ್ಲಿ ಏನೂ ಬರದೇ ಇರೋಂಥ ವಿದ್ಯಾರ್ಥಿಗಳನ್ನೇ ಕರ್ಕೊಂಡೋಗಿ, ಅದು ಯಾಕೆ ಸುಳ್ಳು ಹೇಳಬೇಕು ಅಂದರೆ ಆವಾಗಿನ ಇದಕ್ಕೆ ಸೇವಾದಳ ಡ್ರೆಸ್ ತೊಗೊಳಕ್ಕೂ ನನ್ನ ಹತ್ರ ದುಡ್ಡಿರಲಿಲ್ಲ, ಅಂದರೆ ನಮ್ಮ ಮನೆಯವ್ರ ಹತ್ರನೂ ಇರಲಿಲ್ಲ. ಸೊ ತುಂಬ ಕಡುಬಡತನದಲ್ಲಿ ಇದ್ವಿ ನಾವು ಆವಾಗಲೇ. ಅಂಥ ವಿದ್ಯಾರ್ಥಿ ಆವಾಗೇ ಆ ಡ್ರೆಸ್ ಬಂದು ಐದುನೂರ ಐವತ್ತು ರೂಪಾಯಿನೋ ಇತ್ತು ಆ ಡ್ರೆಸ್ಸಿಗೆ. ಅದನ್ನು ಅವರೇ ನಮ್ಮ ಸರೇ ಕೊಟ್ಬಿಟ್ಟು ಅಮೌಂಟನ್ನ ನನಗೆ ಕೊಡಿಸಿದ್ರು. ಸೊ ಅದರಲ್ಲಿ ಫಸ್ಟ್ ಪ್ರೈಸ್ ತೊಗೊಂಡ್ವಿ ನಮ್ಮ ನಮ್ಮ ಬ್ಯಾಚಲ್ಲಿ, ನಮ್ಮ ಸ್ಕೂಲೇ ಇಡೀ ರಾಣೆಬೆನ್ನೂರು ಹಾವೇರಿ ಡಿಸ್ಟಿಕ್ನಲ್ಲೇ, ಸಾರಿ ಹಾವೇರಿ ಡಿಸ್ಟಿಕ್ನಲ್ಲೇ ಫಸ್ಟ್ ಪ್ರೈಸು ನಮ್ಮ ಸ್ಕೂಲಿಗೆ ಬಂತು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೋಟಿಹಾಳ ಅಂತ ಸ್ಕೂಲಿಗೆ ಬಂತು. ಆಮೇಲೆ ಅಲ್ಲಿಂದ ಸ್ಟಾರ್ಟ್ ಆದ ನನ್ನ ಜರ್ನಿ ಸೆವೆಂತು ಸೆವೆಂತ್ವರೆಗೂ ಕಂಟಿನ್ಯೂ ಆಯಿತು. ಅಂದರೆ ಬಿಟ್ಕೊಟ್ಟಿಲ್ಲ. ನಾಲ್ಕು, ಐದು, ಆರು, ಏಳು, ನಾಲ್ಕು ವರ್ಷ ಕಂಟಿನ್ಯೂ ಆಗಿ ನಮ್ಮ ಸ್ಕೂಲಿಗೇ ಫಸ್ಟ್ ಪ್ರೈಸ್ ಬರ್ತಾಯಿತ್ತು. ಅಂದರೆ ಹಾವೇರಿ ಡಿಸ್ಟಿಕ್ಕಲ್ಲಿರೋ ಎಲ್ಲ ಸ್ಕೂಲ್ಸು ಬರ್ತಾಯಿತ್ತು ರಾಣೆಬೆನ್ನೂರಿಗೆ, ರಾಣೆಬೆನ್ನೂರು ತಾಲೂಕದು. ಸೊ ಆ ಎಲ್ಲ ಸುತ್ತಮುತ್ತಲಿರೋ ಹಳ್ಳಿಗಳಲ್ಲಿರೋ ಸ್ಕೂಲ್ಗಳು ಅಲ್ಲಿ ಬರ್ತಾಯಿತ್ತು. ಆಯಿತು, ನಾಲ್ಕು ಸರಿನೂ ನಾವೇ ಗೆದ್ದಿದ್ದು. ಗಣರಾಜ್ಯೋತ್ಸವ ಈವಾಗಲೂ ನೆನಪಿದೆ ನನಗೆ. ಅದಕ್ಕೆ ನಾನು ಇವತ್ತು ಈ ಟಾಪಿಕ್ನ ಮಾತಾಡ್ತಾ ಇರೋದು. ಏನಪ್ಪ ಅಂದರೆ ಗಣರಾಜ್ಯೋತ್ಸವದ ದಿನ ಅದ್ರ ಹಿಂದೆ ಒಂದು ವಾರ ಮುಂಚೆನೇ ಪ್ರಾಕ್ಟೀಸ್ಗಳೆಲ್ಲ ನಡೀತಾ ಇರುತ್ತೆ ಸ್ಕೂಲಲ್ಲಿ. ಇವಾಗೆಲ್ಲ ಓದಿಗೆ ಜಾಸ್ತಿ ಫೋಕಸ್ ಕೊಡ್ತಾರೆ. ಅಂದರೆ ನಮ್ಮ ಕ ಇದಿದ್ದಾಗ ಓದಿಗೆ ಎಷ್ಟು ಪ್ರಿಪ್ರೆನ್ಸ್ ಕೊಡ್ತಾಯಿದ್ರು, ಹಾಗೆ ಕರ್ಕ್ಯುಲರ್ ಆ್ಯಕ್ಟಿವಿಟೀಸ್ಗೂ ಕೂಡ ಅಷ್ಟೇ ಪ್ರಿಪ್ರೆನ್ಸ್ನ ಕೊಡ್ತಾಯಿದ್ರು ಕೊಡ್ತಾಯಿದ್ರು. ಆವಾಗ ಒಂದು ವಾರ ಮುಂಚೆನೇ ಪ್ರಾಕ್ಟೀಸ್ ಸ್ಟಾರ್ಟ್ ಆಗಿಬಿಡ್ತಿತ್ತು. ವಾರ ಅಂದರೆ ಹದಿನೈದು ದಿವ್ಸದ ಮುಂಚೆಯಿಂದನೂ ಸ್ಟಾರ್ಟ್ ಆಗ್ತಾ ಇರ್ತಿತ್ತು. ಆವಾಗೆಲ್ಲ ಇದರಲ್ಲಿರೋರು ಎಲ್ಲ ಈ ಸ್ಪೋರ್ಟ್ಸಲ್ಲಿ ಕರ್ಕ್ಯುಲರ್ ಆ್ಯಕ್ಟಿವಿಟೀಸ್ನಲ್ಲಿ ಯಾರ್ಯಾರು ಇರ್ತಿದ್ರೋ ಅವರೆಲ್ಲ ಕ್ಲಾಸೇ ತಗೋತಾ ಇರಲಿಲ್ಲ. ಒಂದು ವಾರ ಹತ್ರ ಹತ್ರ ಬಂದು ಬಂದಂಗೆ ಬಂದು ಬಂದಾಗೆಲ್ಲ ಏನೂ ಕ್ಲಾಸೇ ನಡೀತಾ ಇರಲಿಲ್ಲ. ಸೊ ಇದ್ರ ಬಗ್ಗೆನೇ ಎಲ್ಲ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಏನಾಯಿತು, ನಾಳೆ ಅಲ್ಲ ನಾಡಿದ್ದು ಅಂದರೆ ಗಣರಾಜ್ಯೋತ್ಸವ ಎರಡು ದಿನ ಮುಂಚೆ ಇದೆ ಅಂದಾಗೆ ನನಗೆ ಫುಲ್ಲು ಜ್ವರ. ನಾನು ಪ್ರಾಕ್ಟೀಸಿಗೆ ಹೋಗಿರಲಿಲ್ಲ. ಅನ್ ಅಂಥದ್ರಲ್ಲಿ ನಮ್ಮ ಮನೇಲಿ ಹೇಳಿ, ಇಲ್ಲ ಅವಳು ಚೆನ್ನಾಗಿ ಮಾಡ್ತಾಳೆ, ಅವಳು ಈಗ ಅವಳ ಸ್ಥಾನಕ್ಕೆ ಯಾರೂ ಬರೋದು ಬೇಡ. ಸೊ ನಾಲ್ಕು ಮೂರು ವರ್ಷದಿಂದ, ನಾನು ಆವಾಗ ಸೆವೆಂತ್ ಇದ್ದೆ, ಮೂರು ವರ್ಷದಿಂದ ಕಂಟಿನ್ಯೂ ಆಗಿ ಇದರಲ್ಲಿದ್ದಾಳೆ, ಇದೊಂದು ವರ್ಷ ಮುಗಿಸ್ಬಿಟ್ರೆ ಆಗೋಯಿತು.
ಇವಾಗ ಇವಾಗ ಜ್ವರ ಬಂದಿದೆಯೋ ಏನು ಬಂದಿದೆಯೋ ಅದು ಸೆಕೆಂಡ್ರಿ, ಅದನ್ನು ಮತ್ತೆ ಮತ್ತೆ ನಾಳೆ ಕರ್ಕೊಂಡೋಗಿ ನೀವು ತೋರಿಸ್ಕೊಂಬರ್ತೀವಿ. ಇಲ್ಲ ಅಕಸ್ಮಾತ್ ಏನಾರು ಆಯ್ತು ನಾವೇ ಕರ್ಕೊಂಡೋಗಿ ತೋರಿಸ್ಕೊಂಬರ್ತೀವಿ. ಈ ಬ್ಯಾ ಈ ವರ್ಷ ಮಾತ್ರ ಅವಳನ್ನ ಬಿಟ್ಕೊಡಲ್ಲ, ಗಣರಾಜ್ಯೋತ್ಸವಕ್ಕೆ ಬರಲೇಬೇಕು. ಯಾಕಂದರೆ ಇಡೀ ಸುತ್ತಮುತ್ತಲಿರೋ ಎಂಟು ಹಳ್ಳಿಗಳು ಬರ್ತಾಯಿದೆ ನಮ್ಮ ಸ್ಕೂಲ್ಗೆ ಅಂತ ಹೇಳಿದ್ರು ನಮ್ಮ ಸರ್. ಮನೆ ಮಠ ಬಂದು ನನ್ನನ್ನು ಕರ್ಕೊಂಡು ಹೋಗಿ ಗಣರಾಜ್ಯೋತ್ಸವದಲ್ಲಿ ಪಾರ್ಟಿಸಿಪೇಟ್ ಮಾಡಿಸಿ ಫಸ್ಟ್ ಪ್ರೈಸ್ನ ತಕ್ಕೊಟ್ಟಿದ್ರು. ಇವಾಗಲೂ ಅವ್ರನ್ನ ನೆನೆಸ್ಕೋಬೇಕು ನಾನು. ಒಂದು ಕೆಲವೊಬ್ರು ಇರ್ತಾರೆ ನೆನೆಸ್ಕೊಳ್ದೇ ಇರೋವಂಥವ್ರು. ಸೊ ನಾನು ನಮ್ಮ ಸರ್ನ ಮಾತ್ರ ಇವಾಗಲೂ ನೆನೆಸ್ಕೊತೀನಿ. ಅದು ಫೋಟೋ ಇತ್ತು ನಮ್ಮ ಮನೇಲಿ, ಅಂದರೆ ಅಲ್ಲಿದೆ ಊರಲ್ಲಿ, ನಾನು ಊರಿಗೆ ಹೋಗಿಲ್ಲ. ಊರಿಗೇನಾದರೂ ಹೋದೆ ಅಂದರೆ ನಾನು ತೊಗೊಂಬಂದು ಅವ್ರ ಫೋಟೋನ ಕ್ಲಿಪ್ಸ್ನ ಆ್ಯಡ್ ಮಾಡ್ತೀನಿ. ಅದನ್ನು ಬಿಟ್ಟರೆ ನಾ ಹೈಸ್ಕೂಲಲ್ಲೂ ಅಷ್ಟೇ ಚೆನ್ನಾಗಿದ್ದರು, ಎಲ್ಲ ಮಾಸ್ಟ್ರು ಚೆನ್ನಾಗಿದ್ದರು. ಅಂದರೆ ಹಾಸ್ಟೆಲಲ್ಲಿದ್ದು ಓದಿದ್ದೆ ನಾನು, ಅಂದರೆ ಅಲ್ಲಿ ಇಂಥ ಇನ್ಸಿಡೆಂಟ್ ಏನು ನಡೆಯಲಿಲ್ಲ. ಇನ್ನು ಪಿ ಯು ಸಿಗೆ ಹೋದೆ. ಪಿ ಯು ಸಿಲೂ ಅಷ್ಟೇ ಸುನೀತಾ ಮಿಸ್ಸು, ಸುಜಾತಾ ಮಿಸ್ ಅಂತ ಇದ್ದರು. ಅವರು ಕೂಡ ತುಂಬಾ ಹೆಲ್ಪ್ ಮಾಡಿದರು ನನಗೆ, ಇವಾಗಲೂ ನೆನಪಿದೆ. ಆಮೇಲೆ ನನ್ನ ಫ್ರೆಂಡು ಸೌಮ್ಯ ಮತ್ತು ಪೂಜಾ ಅಂತ, ಸೌಮ್ಯ ಮತ್ತು ಪೂಜಾ ನಾನು ಫುಲ್ಲು ಕ್ಲೋಸ್ ಫ್ರೆಂಡು. ನಾನು ಓದಿದ್ದು commerce, Sanjeevini arts and commerce college, Ranebennur ಅಂತ, ರಾಜರಾಜೇಶ್ವರಿ ಕಾಲೇಜ್ ಹತ್ರ ಇದೆ. ಅಲ್ಲಿಂದ ಅಲ್ಲಿಗೆ ಡಿವೈಡ್ ಆಗಿರೋದು ಅದು ರಾಜೇಶ್ವರಿ ಕಾಲೇಜಿಂದ ಮೇನ್ ಬ್ರ್ಯಾಂಚು, ಬಟ್ ಅದನ್ನು ಡಿವೈಡ್ ಮಾಡಿ ರಾಜ ಇದನ್ನು ಸಂಜೀವಿನಿ ಪಿ ಯು ಕಾಲೇಜ್ ಅಂತ ಮಾಡಿದರು. ಸೊ ಇವಾಗಲೂ ನೆನಪಿದೆ ನನಗೆ ಕಾಲೇಜಿಂದ ಮತ್ತು ಇದರಿಂದ ಕನ್ನಡ ಶಾಲೆದೇ ಜಾಸ್ತಿ ನೆನಪಿರೋದು. ಹಾಗಾಗಿ ಇವತ್ತು ಈ ವಿಷಯನ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಟ್ಟೆ ನಿಮ್ಮ ಹತ್ರ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಓಕೆನಾ? ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Okay, take care, love you, bye.